ಏನು ಬಸವಣ್ಣ, ಹತ್ತಿ ಬೆಳೆ ತಯಾರಿ ಹೇಗಾಗ್ತಿದೆ?
ಓ ಏಕ್ದಮ್. ಒಂದ್ ನಿಮಿಷ.
ಹಾ.
ಹಾ ಪಾಟೀಲ್ರೇ, ಹೌದು, ಸಣ್ಣ ಎಲೆಗಳ ಕಳೆನಾಶಕ ತಗೊಂಡ್ ಬನ್ನಿ. ಹಾ ಹಾ.
ಓಹೋ ಬಸವಣ್ಣ, ತಯಾರಿ ಭರ್ಜರಿಯಾಗಿದ್ದಂಗಿದೆ.
<laughs> ಒಂದ್ ನಿಮಿಷ. ಹಾ ಪಾಟೀಲ್ರೇ, ಅಗಲ ಎಲೆಗಳ ಕಲೆಗಳಿಗೂ ಇನ್ನೊಂದು. ಹೌದು. ಹಾ.
ಬಸವಣ್ಣವ್ರೆ, ಈ ಬಾರಿ ತಯಾರಿ ಚೆನ್ನಾಗಿದೆ ಅಂತ ಕಾಣಿಸ್ತಿದೆ.
ಹಾ ಪಾಟೀಲ್ರೇ, ಹೌದು, ಹುಲ್ಲುಗಳಿಗೂ ಬೇಕೇ ಬೇಕು. ಹಾ, ತಗೊಂಡ್ ಬನ್ನಿ. ಹಾ ಹಾ.
ಬಸವಣ್ಣವ್ರೆ, ಒಂದ್ ಹೇಳಿ, ಇಷ್ಟೊಂದು ತಯಾರಿ ಏನು ಉಪಯೋಗ? ನಿಮ್ಮ ಪರಿಹಾರ ಇದಕ್ಕೆ ಸರಿ ಬರಲ್ವೇ?
ಅಂದ್ರೆ?
ಅಂದ್ರೆ ಕಳೆಗಳ ಮೇಲೆ ಪರಿಪೂರ್ಣ ನಿಯಂತ್ರಣ ಬೇಕಾದ್ರೆ PYNA ಪ್ರಮಾಣಿತ ಹಿಟ್ವೀಡ್ ಮ್ಯಾಕ್ಸ್ ಇದೆಯಲ್ಲ, ಬೇರೆ ಉತ್ಪಾದನೆಗಳು ಯಾಕೆ ಬೇಕು? ಇದಕ್ಕಿಂತ ಬ್ರಹ್ಮಾಸ್ತ್ರ ನಿಮ್ಗೆ ಎಲ್ಲಿ ಸಿಗುತ್ತೆ? PYNA ಪ್ರಮಾಣಿತ ಹಿಟ್ವೀಡ್ ಮ್ಯಾಕ್ಸ್.
ಅರೆ ವಾ!
ಆ.
ಒಂದ್ ನಿಮಿಷ ಪಾಟೀಲ್ರೇ, ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ. ಹಾ, ಈಗೇನು ಅಂದ್ರೆ PYNA ಪ್ರಮಾಣಿತ ಹಿಟ್ವೀಡ್ ಮ್ಯಾಕ್ಸ್ ತಗೊಳ್ಳಿ.
ಆ.
ಹಾ ಹಾ.
ಜಾಗರೂಕರಾಗಿ PYNA ಆಯ್ಕೆ ಮಾಡಿ.